ಎಲ್ಲರಿಗೂ ನಮಸ್ಕಾರ. ಮುಖದ WRINKLESS ಮತ್ತು ಪಿಗ್ಮೆಂಟೇಷನ್ ಹೋಗಲಾಡಿಸೋ ಸಲುವಾಗಿ ಮುಖದ WRINKLESS ಮತ್ತು ಪಿಗ್ಮೆಂಟೇಷನ್ ಹೋಗಲಾಡಿಸೋ ಸಲುವಾಗಿ ನಾವು ಒಂದು ಚಮಚ ಹಾಲಿನ ಕೆನೆ ಒಂದು ಚಮಚ ಹಾಲಿನ ಕೆನೆ ತಗೊಂಡು ಅದರಲ್ಲಿ ಐದರಿಂದ ಆರು ಡ್ರಾಪ್ ನಾವು ನಿಂಬೆಹಣ್ಣಿನ ರಸವನ್ನು ಹಾಕಿ ಐದರಿಂದ ಆರು ಡ್ರಾಪ್ ನಾವು ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಅಂತ ಪೇಸ್ಟ್ ಅಂತ ಮಾಡಿ. ಆ ಪೇಸ್ಟ್ ಅನ್ನ ನಾವು ಮುಖದ ಕೆಳಗಿಂದ ಮೇಲೆ ಭಾಗನ ಚೆನ್ನಾಗಿ ಅಪ್ಲೈ ಮಾಡಿ. ನಾವು ನಮ್ಗೆ WRINKLESS ಎಲ್ಲಾಗುತ್ತೆ ಅಂದ್ರೆ ಈ ರೀತಿ ಕೆಳಗೆ ಸ್ಕಿನ್ ಅನ್ನ ಕೆಳಗೆ ಹಾಕೊಂಡು ಬಂದಿರುತ್ತೆ. ಹಾಗಾಗಿ ನಾವು ಡಿಸೆಂಡಿಂಗ್ ಅಪ್ಲೈ ಮಾಡ್ತಾ ಬಂದಲ್ಲಿ ನಮ್ಗೆ ಇಲ್ಲೆಲ್ಲ ನಾವು WRINKLESS ಸಂಪೂರ್ಣ ಹೊರಟೋಗುತ್ತೆ, ಪಿಗ್ಮೆಂಟೇಷನ್ ಹೊರಟೋಗುತ್ತೆ ಮತ್ತು ನಮ್ಮ ಮುಖದೆಲ್ಲ ಟ್ಯಾನ್ ಸಂಪೂರ್ಣ ಹೊರಟಾಗಿ ನಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ಮುಖದ WRINKLESS ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ನಾವು ನಾವು ಹಾಲಿನ ಕೆನೆ ಮತ್ತು ನಿಂಬೆಹಣ್ಣಿನ ಮಿಶ್ರಣ ಮಾಡಿದಂತ ಪೇಸ್ಟ್ ಅನ್ನ ನಾವು ಚೆನ್ನಾಗಿ ಡಿಸೆಂಡಿಂಗ್ ಆರ್ಡರ್ ನಮ್ಮ ಮುಖದ ಕೆಳಗಿಂದ ಮೇಲೆ ಹಚ್ಕೊಂಡು ಬಂದಾಗ, ಈ ರೀತಿ ಕೆಳಗಿಂದ ಮೇಲೆ ಹಚ್ಕೊಂಡು ಬಂದಾಗ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಇಪ್ಪತ್ತು ನಿಮಿಷ ಬಿಟ್ಕೊಡಿ. ಇಪ್ಪತ್ತು ನಿಮಿಷ ಬಿಟ್ಕೊಟ್ಟ ನಂತರ ನೀವು ತಣ್ಣೀರಿಂದ ಮುಖನ ವಾಶ್ ಮಾಡಿ. ನಾವು ಒಂದು ಚಮಚ ಹಾಲಿನ ಕೆನೆ ಮತ್ತು ಅದರಲ್ಲಿ ಐದರಿಂದ ಆರು ಡ್ರಾಪ್ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಆ ಪೇಸ್ಟ್ ಅನ್ನ ನಾವು ಸಣ್ಣಗೆ ಥಿನ್ ಲೇಯರ್ ಆಗಿ ನಾವು ಈ ಕೆಳಗಿಂದ ಈ ರೀತಿ ನೀವು ಕೆಳಗಿಂದ ಮೇಲೆ ಚೆನ್ನಾಗಿ ಅಪ್ಲೈ ಮಾಡಿ. ಈ ರೀತಿ ಕೆಳಗಿಂದ ಮೇಲೆ ಕೆಳಗಿಂದ ಮೇಲೆ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಇಪ್ಪತ್ತು ನಿಮಿಷ ಬಿಟ್ಕೊಡಿ. ಇಪ್ಪತ್ತು ನಿಮಿಷ ಬಿಟ್ಕೊಟ್ಟ ನಂತರ ನಿಮಗೆ ಅಫೋರ್ಟೇಬಲ್ ಆಯ್ತು ಅಂದ್ರೆ ಮುಂಜಾನೆ ಹಾಗೂ ಸಾಯಂಕಾಲ ಟೂ ಟೈಮ್ಸ್ ಅಂತ ಮಾಡಿ, ಅಥವಾ ಡೈಲಿ ಮುಖ ಡೈಲಿ ಮಾರ್ನಿಂಗ್ ಒನ್ ಟೈಮ್ ಅಂತ ಮಾಡಿ. ನೀವು ಮಾಡ್ತಾ ಬಂದಲ್ಲಿ ಇದೇ ರೀತಿ ನೀವು ಮಾಡ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲೆ WRINKLE ಸಂಪೂರ್ಣ ಹೊರಟೋಗುತ್ತೆ ಮತ್ತು ಪಿಗ್ಮೆಂಟೇಷನ್ ಸಂಪೂರ್ಣ ಹೊರಟೋಗುತ್ತೆ, ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತೆ. ನೀವು ಇದೇ ರೀತಿ ಮಾಡ್ತಾ ಬಂದಲ್ಲಿ ಹದಿನೈದರಿಂದ ಇಪ್ಪತ್ತು ದಿವಸ ಮಾಡ್ತಾ ಬಂದಲ್ಲಿ ನಿಮಗೆ ಯಾವುದೇ ರೀತಿಯ ಸ್ಕಿನ್ ನಿಮ್ಗೆ ಇನ್ಫೆಕ್ಷನ್ ಆಗಲಾರ್ದೇನೆ, ಯಾವುದೇ ರೀತಿ ಅಲರ್ಜಿ ಆಗಲಾರ್ದೆ ನಿಮ್ಮ ಮುಖ WRINKLE ಸಂಪೂರ್ಣ ಹೊರಟೋಗುತ್ತೆ, ಪಿಗ್ಮೆಂಟೇಷನ್ ಸಂಪೂರ್ಣ ಹೊರಟೋಗುತ್ತೆ, ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತಾ ಇರುತ್ತೆ. ನೀವು ಹದಿನೈದರಿಂದ ಇಪ್ಪತ್ತೈದು ದಿವಸ ಇದೇ ರೀತಿ ಮಾಡ್ತಾ ಬಂದಲ್ಲಿ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.